ಇವತ್ತು ಒಳ್ಳೆ ರ್ಯಾಲಿ ಟ್ರೇಡ್, ಆದರೆ ತುಂಬ ಜನ ಲಾಸ್ ಮಾಡ್ಕೊಂಡಿರ್ತಾರೆ. ಕಾರಣ ಏನು ನೋಡಿ, ನಾನು ಹೇಳ್ತೇನೆ. ಇವತ್ತು ಡೈರೆಕ್ಷನಲ್ ಟ್ರೇಡಲ್ಲಿ ಇದ್ದರೂ ಸಹ ಡೈರೆಕ್ಷನಲ್ ಉಲ್ಟಾ ಕೂತಿರ್ತಾರೆ, ಅಥವಾ ಅವ್ರು ತಗೊಂಡಿದ್ದ ನಂತರ ಅವ್ರಿಗೊಂದು ಸ್ಟಾಪ್ ಲಾಸ್ ಇಟ್ಟು ಆದ ನಂತರ ಆ ಟ್ರೇಡ್ ಅವ್ರ ಫೇವರಲ್ಲೇ ಹೋಗುತ್ತೆ. ನನ್ನನ್ನು ಯಾಕೆ ಹೊರಗಾಕ್ತು, ನನ್ನ ಟ್ರೇಡ್ ಯಾಕೆ ನನಗೆ ಸ್ಟಾಪ್ ಲಾಸ್ ಹಿಟ್ ಮಾಡ್ತು ಅನ್ನೋ ಒಂದು ಪ್ರಶ್ನೆ ಇರುತ್ತೆ. ಆ ಎರಡೂ ಪ್ರಶ್ನೆಗೆ ಇವತ್ತು ಉತ್ತರ ನೋಡೋಣ ಫ್ರೆಂಡ್ಸ್. ಓಕೆ, welcome to ನಮ್ಮ ಡೈಲಿ ಚಾಲೆಂಜ್ಗೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡ್ತಾ ಇದ್ದೀನಿ ಕೋಸ್ಟಲ್ ಟ್ರೇಡರ್ಗೆ. ಸೊ ನಾವು ಬೆಳಿಗ್ಗೆನೇ ಲೈನ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡಿದ್ದೀವಿ ಫ್ರೆಂಡ್ಸ್. ನಿಮಗೆ ನೋಡ್ಬೋದು ನಮ್ಮ ಪ್ರೀಮಿಯಂ ಗ್ರೂಪಲ್ಲಿ ಲೈನ್ಸ್ ಎಲ್ಲ ಪ್ರೊವೈಡ್ ಆಗಿದೆ, ಆಪ್ಷನ್ಸ್ದು ಲೈನ್ಸ್ ಎಲ್ಲ ಪ್ರೊವೈಡ್ ಆಗಿತ್ತು. ಅದಲ್ಲದೆ ಇವತ್ತು ಒಳ್ಳೆ ಪ್ರಾಫಿಟಲ್ಲಿ ಮಾಡಿದ್ರು ನಮ್ಮ ಟೀಮ್ ಅವರೆಲ್ಲ. ಇವತ್ತು ದುಡ್ಡಿನ ಸುರಿ ಮಳೆ. ಯಾಕೆಂದರೆ ಸ್ಟೂಡೆಂಟ್ಸು ಎಲ್ಲರೂ ಸಹ 20 ಪಾಯಿಂಟು 30 ಪಾಯಿಂಟು ನೋಡ್ಬೋದು. ಒಂದೊಂದು ಲಾಟಲ್ಲಿ ನಿಮಗೆ 29-30 ಪಾಯಿಂಟ್ಸ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ. ಅಷ್ಟು ಒಳ್ಳೆ ಟ್ರೇಡಿಂಗನ್ನು ಇವತ್ತು ಮಾಡಿದ್ದಾರೆ. ಯಾಕೆಂದರೆ ಎಲ್ಲರಿಗೂ ಇವತ್ತು ಪ್ರಾಫಿಟಬಲ್ ಡೇ ಆಗಿತ್ತು. ಸೊ ಅದಕ್ಕೆ ಕಾರಣ ಏನು? ಕಾರಣ ಸಿಂಪಲ್, ನಮ್ಮ ಹತ್ರ ಇರುವಂಥ ಲೈನ್ಸ್. ಸೊ ನಾವು ಲೈನ್ಸ್ ನೋಡಿ ಎಷ್ಟು ಕ್ಲೀನಾಗಿ ವರ್ಕ್ ಆಗಿದೆ ಅಂದರೆ line to line, line to line ಅದನ್ನು ರೆಸ್ಪೆಕ್ಟ್ ಮಾಡಿಕೊಂಡು ಕೊನೆಯವರೆಗೂ ಬಂದಿದೆ. ಇವತ್ತು ಗ್ಯಾಪ್ ಅಪ್ ಆಗಿದ್ರು ಸಹ ನಮ್ಮದೊಂದು ಗ್ಯಾಪ್ ಅಪ್ ಥಿಯರಿ ಇದೆ. ಆ ಗ್ಯಾಪ್ ಅಪ್ ಥಿಯರಿ ಪ್ರಕಾರ ನಾವು ಯಾವುದೇ ಕಾರಣಕ್ಕೂ ಸಿ ನೋಡೋದಿಲ್ಲ. ನಮಗೆ ಗೊತ್ತಿದೆ ಆ ಗ್ಯಾಪ್ ಅಪ್ ಥಿಯರಿ ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ನಾವು ಸಿ ನೋಡಲಿಲ್ಲ, ನಾವು ಪಿನ ಮಾತ್ರ ನೋಡ್ತಿದ್ವಿ. ಅದು ಆಟೋಮೆಟಿಕ್ಕಾಗಿ ನಮಗೆ ಪ್ರಾಫಿಟಾಗಿ ಕೊಟ್ಟಿದೆ. ನೀವು ಇಲ್ಲಿ ಚಾರ್ಟನ್ನು ನೋಡ್ಬೋದು, ಟಿಲ್ ಎಂಡ್ ನಮ್ಮ ಹತ್ರ ಲೈನ್ಸ್ ಇತ್ತು. ಆ ಕೊನೆಯವರೆಗೂ ಆ ಲೈನ್ಸನ್ನು ರೆಸ್ಪೆಕ್ಟ್ ಮಾಡಿದೆ. ನಾನು ಹೇಳ್ತಿರೋದು ಅದು ಫ್ರೆಂಡ್ಸ್, ನಮ್ಮ ಲೈನ್ಸ್ಗೆ ಎಷ್ಟು ಕ್ಲೀನಾಗಿ ರೆಸ್ಪೆಕ್ಟ್ ಮಾಡಿದೆ ಅಂದರೆ ನೋಡಿ, ಕೊನೆವರೆಗೂ ಅದು ಒಂದೊಂದು ಲೈನನ್ನು ರೀಟೆಸ್ಟ್ ಮಾಡಿ ರೀಟೆಸ್ಟ್ ಮಾಡಿ ಹೋಗ್ತಿದೆ. ಇದು ಬ್ಯೂಟಿ. ಈ ಲೈನ್ಸ್ ಸುಮ್ಮನೆ ಹಾಕಿದ್ದಲ್ಲ, it has a science behind it. ಅದೊಂದು ಕ್ಯಾಲ್ಕುಲೇಟೆಡ್ ಲೈನ್ಸು, ಒಟ್ರಾಸಿ ಒಂದು ಲೈನ್ ಗೆರೆ ಎಳ್ದಿದ್ದಲ್ಲ. ಸೊ ಅದು ಇದರಲ್ಲಿ ಇರುವಂಥ ಬ್ಯೂಟಿ. ಸೊ ಆ ಬ್ಯೂಟಿ ಎಲ್ಲರೂ ನೋಡಿದ್ದಾರೆ, ಸ್ಟೂಡೆಂಟ್ಸ್ ಅವ್ರು ರುಚಿ ನೋಡಿದ್ದಾರೆ, ಅದಕ್ಕೋಸ್ಕರ ಇವತ್ತೆಲ್ಲರೂ ಇನ್ಕಮ್ ಮಾಡಿದ್ದಾರೆ. ಓಕೆ, ನಾವೇನು ಮಾಡ್ಬೋದು ಇದು ನೋಡಿ, 1 hour zone. So 1 hour ಝೋನಲ್ಲಿ ಆಟೋಮೆಟಿಕ್ಕಾಗಿ ನಾವು ಇಲ್ಲಿ ಝೋನ್ ಮಾರ್ಕಿಂಗ್ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಸಿ ನೋಡೋದಿಲ್ಲ. ಈಗ ನಾನು ಹೇಳಿದೆ, ಫಸ್ಟೇ ಹೇಳಿದೆ, ತುಂಬ ಜನ ಇವತ್ತು ಲಾಸ್ ಮಾಡ್ಕೊಂಡಿರ್ತಾರೆ. ಕಾರಣ ಸಿಂಪಲ್, ಅವರು ಡೈರೆಕ್ಷನ್ ಉಲ್ಟಾ ಏನು ಮಾಡಿರ್ತಾರೆ, ಗ್ಯಾಪ್ ಅಪ್ ಆಗಿದೆ. ಗ್ಯಾಪ್ ಅಪ್ ಆಗಿ ಅದು ಫಾಲ್ ಆದಾಗ ನೋಡಿ, ಇಲ್ಲಿ ಗ್ರೀನ್ ಕ್ಯಾಂಡ್ಲ್ ಆಯಿತು. ಗ್ರೀನ್ ಕ್ಯಾಂಡ್ಲ್ ಆಗ್ತಿದ್ದಂಗೆ ಸೆಕೆಂಡ್ ಕ್ಯಾಂಡ್ಲಲ್ಲಿ ಗ್ರೀನ್ ಆಗಬೇಕಾದ್ರೆ ಎಲ್ಲರೂ ಸಿ ಪೊಸಿಷನ್ಗೆ ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಡೇ ಹೈ ಬ್ರೇಕ್ ಆಗ್ತಿದೆ, ಪ್ರೀವಿಯಸ್ ಡೇ ಹೈ ಬ್ರೇಕ್ ಆಗ್ತಿದೆ, ಸೊ ಇದು ಮೇಲೆ ಹೋಗುತ್ತೆ ಅಂತ. ಯಾರೆಲ್ಲ ಸಿ ಪೊಸಿಷನ್ ಹಾಕಿದ್ರೋ ನೆಕ್ಸ್ಟ್ ಕ್ಯಾಂಡ್ಲಲ್ಲೇ ಅದನ್ನು ಸ್ಟಾಪ್ ಲಾಸ್ ಹಿಟ್ ಮಾಡಿದೆ. ಸ್ಟಾಪ್ ಲಾಸ್ ಹಿಟ್ ಮಾಡಿ ಕೆಳಗೆ ಬಂತು. ಸೊ ತುಂಬ ಜನ ಏನು ಮಾಡಿದ್ರು, ಲೋ ಇಂದ ಮೇಲೆ ಹೋಗುತ್ತೆ ಅಂತ. ನೋಡಿ, ಲೋನಲ್ಲಿ ಎಲ್ಲರೂ ಪ್ಲಾಟ್ ಹಾಕಿದ್ರು, ಸಿನಲ್ಲಿ ತಿರ್ಗಾ ಡೈರೆಕ್ಷನ್ ಉಲ್ಟಾ ಅಂತ ತೋರಿಸ್ತು. ಯಾವಾಗ ಅವರು ಎಂಟ್ರಿ ತಗೊಳಕ್ಕೆ ಹೋಗ್ತಾರೆ, ನಾನು ಆವಾಗ ಹೇಳಿದೆ, ಎಂಟ್ರಿ ಯಾವಾಗ ತಗೊಳಕ್ಕೆ ಹೋಗ್ತಾರೋ ಆವಾಗ ಅದು ರೀಟೆಸ್ಟಿಗೆ ಬರುತ್ತೆ. ಎಂಟ್ರಿ ಇಲ್ಲಿ ತಗೊಳ್ತಾರೆ ಬ್ರೇಕ್ ಆದಾಗ, ಅದು ರೀಟೆಸ್ಟಿಗೆ ಬಂದಾಗ ಸ್ಟಾಪ್ ಲಾಸ್ ಹಿಟ್ಟಾಗುತ್ತೆ, ಮತ್ತೆ ಅವ್ರ ಡೈರೆಕ್ಷನಲ್ಲಿ ಹೋಗುತ್ತೆ. ತಿರ್ಗಾ ಎಂಟ್ರಿ ತಗೊಳ್ತಾರೆ, ಸ್ಟಾಪ್ ಲಾಸ್ ಹಿಟ್ಟಾಗುತ್ತೆ, ಮತ್ತೆ ಅವ್ರ ಡೈರೆಕ್ಷನಲ್ಲಿ ಹೋಗುತ್ತೆ. ಇದಕ್ಕೆ ಕಾರಣ ನಮ್ಮ ಲೈನನ್ನು ರೆಸ್ಪೆಕ್ಟ್ ಕೊಡಲಿಕ್ಕೆ ಫ್ರೆಂಡ್ಸ್.
ನಮ್ಮ ಲೈನನ್ನು ರೆಸ್ಪೆಕ್ಟ್ ಕೊಡಲಿಕ್ಕೆ 1 ಅವರಿಂದ ಒಂದೇ ಡೈರೆಕ್ಷನಲ್ಲಿ ಹೋಗ್ತಾ ಇತ್ತು. ಸೊ ನಾವು ಅದೇ ಡೈರೆಕ್ಷನಲ್ಲಿ ಕೂತಿದ್ವಿ. ಸೊ ನಮ್ಮದು ನೋಡಿ ಎಷ್ಟು ಕ್ಲಿಯರಾಗಿ ಆಪ್ಷನ್ಸಲ್ಲಿ ನೋಡ್ಬೋದು. 1 ಅವರ್ ಎಲ್ಲರಿಗೂ ನಾವು 102 ಅಲ್ಲಿ ಬೈ ಮಾಡಲಿಕ್ಕೆ ಹೇಳಿದ್ವಿ, 102 103 ಅಲ್ಲಿ ಬೈ ಮಾಡಲಿಕ್ಕೆ ಹೇಳಿದ್ವಿ. ಸೊ 102 103 ಅಲ್ಲಿ ಬೈ ಮಾಡ್ತಾರೆ. 4 ಕ್ಯಾಂಡಲ್ ಕಂಪ್ಲೀಟ್ ಆಗ್ತಿದ್ದಾಗೇ ರೀಟೆಸ್ಟಲ್ಲಿ. ಸೊ ಅದು ನಮಗೆ 20 ಪಾಯಿಂಟ್ಸ್ ಅಂತ ಹೇಳಿದ್ರೆ 120 122ವರೆಗೆ ಬರಬೇಕಿತ್ತು. ನಾವು ಈ ಲೈನ್ವರೆಗೆ ವೆಯ್ಟ್ ಮಾಡಿದ್ವಿ. ಆಗ ಒಳ್ಳೆ ಪ್ರಾಫಿಟ್ 30 ಪಾಯಿಂಟ್ಸ್ವರೆಗೆ ಒಳ್ಳೆ ಪ್ರಾಫಿಟ್ ಕೊಟ್ಟಿದೆ. ನೆಕ್ಸ್ಟ್ ಟ್ರೇಡ್ ಯಾವಾಗ? ತಿರ್ಗಾ ನೆಕ್ಸ್ಟ್ ರೀಟೆಸ್ಟ್ ಆದಾಗ ಒಂದು ಟ್ರೇಡು ಹೈ ಬ್ರೇಕ್ ಆದಾಗ ತಗೊಳ್ತಾರೆ, ತಿರ್ಗಾ 20 ಪಾಯಿಂಟ್ಸ್ ಡನ್. ಸೊ ಎರಡು ಟ್ರೇಡು ಸಕ್ಸಸ್ಫುಲ್ ಆಯಿತು. ನಾವು ಕಂಟಿನ್ಯೂಸ್ ಆಗಿ ಒಂದೇ ಟ್ರೇಡಲ್ಲಿ ಕೂತ್ಕೊಳ್ಳೋದಿಲ್ಲ, ಬಟ್ ನಾವು ಕೂತ್ಕೊಬೇಕಾದ್ರೆ ಅದು ವಿತ್ ಲಾಜಿಕ್ ಇರಬೇಕು. ನೋಡಿ ಇಲ್ಲಿ ನಾವು ತಗೊಳ್ಳೋದಿಲ್ಲ, ಯಾಕೆಂದರೆ ಅದು ನಮಗೆ ರೀಟೆಸ್ಟ್ ಮಾಡಿಲ್ಲ, ಕರೆಕ್ಟ್ ಅಲ್ವಾ? ಸೊ ನಾವು ಇಲ್ಲೂ ತಗೊಳ್ಳಿಲ್ಲ, ಇಲ್ಲೂ ತಗೊಳ್ಳಿಲ್ಲ, ಮಧ್ಯಾಹ್ನವರೆಗೆ ನಾವು ಈ ಟ್ರೇಡ್ ಮಾಡಲಿಲ್ಲ. ಆದರೆ ಮಧ್ಯಾಹ್ನದ ನಂತರ ನೋಡಿ, ಮಧ್ಯಾಹ್ನದ ನಂತರ ಎಗೇನ್ ಎಕ್ಸಾಕ್ಟ್ಲಿ ಆ ಲೈನನ್ನು ರೀಟೆಸ್ಟ್ ಮಾಡ್ತು. ರೀಟೆಸ್ಟ್ ಮಾಡಿ 20 ಪಾಯಿಂಟ್ಸ್ ಡನ್. ಸೊ ಅದಾದ ನಂತರ ನೋಡಿ next line again next ಲೈನನ್ನು ಅದಿಲ್ಲಿ ಬಂತು, ಫಾಲೋ ರೀಟೆಸ್ಟ್ ಆಯಿತು, ತಿರ್ಗಾ ಹೋಯಿತು. ಅದು ಇಲ್ಲಿ ತಗೊಳ್ಳಲ್ಲ, ಯಾಕೆಂದರೆ ಇಲ್ಲಿ ಆಲ್ರೆಡಿ ನಮ್ಮದು ಹೈ ಇಲ್ಲೇ ಇರುತ್ತೆ. ಸೊ ಇದು ಬ್ರೇಕ್ ಆಗಿ ರೀಟೆಸ್ಟ್ ಆದಾಗ ಎಗೇನ್ ಇಲ್ಲಿ ರೀಟೆಸ್ಟ್ ಆದಾಗ ನಾವು ಬೈ ಎಗೇನ್ 20 ಪಾಯಿಂಟ್ಸ್. ಈ ರೀತಿ ಇವತ್ತು ಜಬರ್ದಸ್ತ್ ಟ್ರೇಡ್, ಜಬರ್ದಸ್ತ್ ಜಬರ್ದಸ್ತ್ ಟ್ರೇಡ್ ಎಲ್ಲ ನಮ್ಮ ಲೈನನ್ನು ರೆಸ್ಪೆಕ್ಟ್ ಮಾಡಿ ರೆಸ್ಪೆಕ್ಟ್ ಮಾಡಿ ಹೋಗಿದೆ. ಇಲ್ಲಿ ನಾವು ತಗೊಳ್ಳಲ್ಲ, ಇದು ಕ್ಯಾಂಡಲ್ ಟೈಮ್ ಮುಗ್ದಿತ್ತು, ನಾವು ತಗೊಳ್ಳಲ್ಲ. ಸೊ ನಮಗೆ ಇವತ್ತು ಒಳ್ಳೆ ಟ್ರೇಡಿಂಗ್ ದಿಕ್ಕಿದೆ. ಒಂದೇ ರ್ಯಾಲಿ, ಎಲ್ಲ ರ್ಯಾಲಿನ ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ಸಿ ಕಡೆ ಹೋಗಲೂ ಇಲ್ಲ, ಯಾಕೆಂದರೆ ಸಿನಲ್ಲಿ ನಮ್ಗೆ ಅದು ಸಿಗೋದಿಲ್ಲ ಅಂತ ಗೊತ್ತಿದೆ. ಸೊ ಸಿ ಕಡೆ ಹೋಗಲಿಲ್ಲ, ಖಾಲಿ ಪುಟ್ ಸೈಡಲ್ಲಿ ಮಾತ್ರ ಕೂತಿದ್ವಿ. 1 by 1 1 by 1 1 by 1 ನಮಗೆ ಟ್ರೇಡ್ ಕೊಡ್ತಾ ಹೋಯಿತು. ಸೊ ಈ ರೀತಿ ಒಂದು ವಂಡರ್ಫುಲ್ ಸೆಟಪ್ ಇದೆ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಪ್ರಾಫಿಟಬಲ್ ಮಾಡ್ಕೊಳ್ಳಿಕ್ಕೆ ರಿಟೇಲರ್ ಆಗಿ, option Buyer ಆಗಿ ನಮಗೆ ಒಳ್ಳೆ ರೀತಿಯಲ್ಲಿ ದಿನಕ್ಕೆ 20 ಪಾಯಿಂಟಿಂದ 40 ಪಾಯಿಂಟ್ವರೆಗೆ ಈಸಿಯಾಗಿ ನಾವು ಅರ್ನ್ ಮಾಡ್ಬೋದು. ಅದು ಮಾಡಲಿಕ್ಕೆ ನೀವು ಮಾಡಬೇಕಾಗಿದ್ದು ಇಷ್ಟೇ, ನಮ್ಮ ಕೋರ್ಸಿಗೆ ಜಾಯ್ನ್ ಆಗಿ ಕಲೀರಿ. First learn, then you can earn ಅಂತ. ಅಂದರೆ ನೀವು ಕಲಿತ್ರೆ ಖಂಡಿತವಾಗ್ಲೂ ಸಂಪಾದನೆ ಮಾಡ್ಬೋದು. ಬನ್ನಿ ನಮ್ಮೊಟ್ಟಿಗೆ ಸೇರಿ ಅಂತ ಹೇಳ್ತಾ, ಮತ್ತು ನಾವು ಹೇಳಿದ್ದೀವಿ ಲೈವಲ್ಲಿ ಬರ್ತಾ ಇದ್ದೀವಿ. ಸೊ ಲೈವಲ್ಲಿ ರೆಕಾರ್ಡೆಡ್ ಲೈವ್ ಬರ್ತೀವಿ. 1000 ಸಬ್ಸ್ಕ್ರೈಬರ್ ಆಗ್ತಿದ್ದಾಗೆ ರೆಕಾರ್ಡೆಡ್ ಲೈವ್ ಕೊಡ್ತೀವಿ. ಆಮೇಲಿಂದ 1500 ಸಬ್ಸ್ಕ್ರೈಬರ್ ಆಗ್ತಿದ್ದಾಗೆ ನಾವು ಲೈವ್ ಟ್ರೇಡ್ ಕೊಡ್ತೀವಿ, ಲೈವಲ್ಲಿ ಟ್ರೇಡಿಂಗ್ ಮಾಡ್ತೀವಿ. ಇದೆರಡು ಮಾಡಲಿಕ್ಕೆ ನಾವು ರೆಡಿ. ನೀವು ಮಾಡಬೇಕಾಗಿದ್ದು ಇಷ್ಟೇ, 955 ಇರೋದನ್ನು ತಗೊಂಡೋಗಿ 1500ಕ್ಕೆ ತನ್ನಿ, ನಾವು ಲೈವ್ ಟ್ರೇಡ್ ತೋರಿಸ್ತೀವಿ. ಅಥವಾ 1000 ತನ್ನಿ, ನಾವು ರೆಕಾರ್ಡೆಡ್ ಲೈವ್ ತೋರಿಸ್ತೀವಿ. ಅದು ನಾವು ಹೇಗೆ ಟ್ರೇಡ್ ಮಾಡಿದ್ವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಅದನ್ನೆಲ್ಲ ನೋಡೋ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.